ದೆಹಲಿ ಕೇಸರಿ ಕಮಾಲ್, ಕೇಜ್ರಿವಾಲ್ ಕುಸಿತ, aap ಅಪ್ಪಚ್ಚಿ, ಹ್ಯಾಟ್ರಿಕ್ ಕನಸು ಭಗ್ನ, ಕೈ ಹ್ಯಾಟ್ರಿಕ್ ಶೂನ್ಯ. ಮೋದಿ ಮ್ಯಾಜಿಕ್ ಅನ್ನುವಂಥದ್ದು. ಅಂದರೆ ನೆನ್ನೆ ದೆಹಲಿಯ ರಿಸಲ್ಟ್ ಇತ್ತು, ಇಡೀ ದೇಶ ಕುತೂಹಲದಿಂದ ಕಾಯ್ತಾ ಇತ್ತು. ದೆಹಲಿ ಗದ್ದಿಗೆಯನ್ನು ಏರೋರು ಇಡೀ ದೇಶದ ಮನಸ್ಸನ್ನು ಗೆಲ್ತಾರೆ, ಕದಿತಾರೆ ಅನ್ನೋದೊಂದು ಟ್ಯಾಗ್ಲೈನ್ ಇದೆ. ಸೊ ಹಾಗಾಗಿ ದೆಹಲಿಯಲ್ಲಿ ಏನಾಗಬಹುದು ಅನ್ನೋದೊಂದು ಪ್ರಶ್ನೆ ಇತ್ತು. ಅದಕ್ಕೆ ನೆನ್ನೆ ಫೈನಲಿ ಉತ್ತರ ಸಿಕ್ಕಿದೆ. ಅದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ನೋಡೋಣ ಬನ್ನಿ. 27 ವರ್ಷಗಳ ಬಳಿಕ ಬಿಜೆಪಿಗೆ ರಾಜಧಾನಿಯ ಗದ್ದಿಗೆ ಸಿಕ್ಕಿದೆ. ಬಿಜೆಪಿಗೆ ಕ್ಯಾಪಿಟಲ್ ಗೇನ್ ಆಗಿದೆ. ಕಾಂಗ್ರೆಸ್ಗೆ ಮತ್ತೆ ಮತ್ತೆ ದೆಹಲಿ ಪೇನ್ ಆಗ್ತಾ ಇದೆ. ಜಾಡು ತಪ್ಪಿದ aap, ಭ್ರಷ್ಟಾಚಾರದ ಆರೋಪದಿಂದ AK-56 ಟುಸ್. ನೋಡಿ, ತೀವ್ರ ಕುತೂಹಲ ಮೂಡಿಸಿದ್ದ ದೆಹಲಿ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಶನಿವಾರ ಪ್ರಕಟ ಆಗಿತ್ತು. ಸತತ 10 ವರ್ಷಗಳಿಂದ ಅಧಿಕಾರದಲ್ಲಿದ್ದ ಆಮ್ ಆದ್ಮಿ ಪಕ್ಷ ಸೋಲು ಕಂಡಿದ್ರೆ, ದೇಶದ ಉದ್ದಗಲ ಗೆದ್ರೂನು ಗಗನ ಕುಸುಮವಾಗಿಯೇ ಉಳಿದಿದ್ದ ದೆಹಲಿ ಚುಕ್ಕಾಣಿಯನ್ನ 27 ವರ್ಷಗಳ ಬಳಿಕ ಹಿಡಿಯೋದ್ರಲ್ಲಿ bjp ಸಫಲವಾಗಿದೆ. ಇನ್ನೊಂದೆಡೆ Congress ಸತತ ಮೂರನೇ ಬಾರಿ ಕೂಡ ಶೂನ್ಯವನ್ನ ಸಂಪಾದಿಸಿದೆ. ಡಿಸೆಂಬರ್ 5ರಂದು 70 ಸ್ಥಾನಗಳಿಗೆ ನಡೆದಿದ್ದ ಚುನಾವಣೆಗಳಲ್ಲಿ bjp 48 ಸ್ಥಾನ ಗೆದ್ದು ಮೂರನೇ ಎರಡು ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿದೆ. aap 22 ಸ್ಥಾನಕ್ಕೆ ಸೀಮಿತಗೊಂಡಿದೆ. Congress 2015, 2020ರಂತೆ ಈ ಬಾರಿಯೂ ಶೂನ್ಯ ಸಂಪಾದಿಸುವ ಮೂಲಕ ರಾಜಧಾನಿಯಲ್ಲಿ ಅಸ್ತಿತ್ವದ ಪ್ರಶ್ನೆಯನ್ನ ಎದುರಿಸುವ ಹಂತಕ್ಕೆ ಬಂದುಬಿಟ್ಟಿದೆ. ಸೋಲಿನ ಜೊತೆ ಜೊತೆಗೆ aap ನಾಯಕರಾದ ಮಾಜಿ ಮುಖ್ಯಮಂತ್ರಿ Arvind Kejriwal, ಮಾಜಿ ಡಿಸಿಎಂ ಮನೀಶ್ ಸಿಸೋಡಿಯಾ, ಮಾಜಿ ಸಚಿವ ರಾಧಾ ಸತ್ಯೇಂದ್ರ ಜೈನ್, ಸೌರಭ್ ಭಾರದ್ವಾಜ್, ಸೋಮನಾಥ್ ಭಾರತಿ ಸೇರಿದಂತೆ ಹಲವು ಘಟಾನುಘಟಿ ನಾಯಕರು ಸೋತಿದ್ದು ಆಪ್ಗೆ ಮರ್ಮಾಘಾತವನ್ನ ನೀಡಿದೆ. ಜೊತೆಗೆ ಹ್ಯಾಟ್ರಿಕ್ ಸಾಧಿಸುವ aap ಕೇಸರಿ ಕನಸಿಗೆ ಭಾರೀ ಪೆಟ್ಟು ಬಿದ್ದಿದೆ. ಸೊ ಈಗ bjp ಹೇಗಪ್ಪ ಅಧಿಕಾರಕ್ಕೆ ಬಂದ್ಬಿಡ್ತು? ಯಾಕಂದ್ರೆ ಬಿಜೆಪಿಗೆ 26 ವರ್ಷಗಳ ಕನಸಾಗಿತ್ತು. ಯಾಕೋ ದೆಹಲಿಯಲ್ಲಿ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ನಿರಂತರವಾದಂಥ ಸೋಲು ಬಿಜೆಪಿಯನ್ನು ಇನ್ನಿಲ್ಲದಂತೆ ಕಾಡ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂಥ ಸ್ಟ್ರಾಟರ್ಜಿಗಳನ್ನು ಮಾಡ್ಕೊಂಡ್ರು ಕೂಡ ಈ ಬಾರಿ ಈ ಕಮ್ ಬ್ಯಾಕ್ ಮಾಡಿದ್ದಿದೆಯಲ್ಲ, ನಿಜವಾಗ್ಲೂ ಇದು ತೀರಾ ಆಶ್ಚರ್ಯ ಅಂತ ಅನ್ಸುತ್ತೆ. ಬಿಜೆಪಿಗೆ ಏನೇನು ಪ್ಲಸ್ ಪಾಯಿಂಟ್ ಆಯಿತು, ಯಾಕೆ bjp ಅಧಿಕಾರದ ಗದ್ದಿಗೆಯನ್ನ ಗೇರ್ ಕೂರ್ತು ಅಂತ ನಾವು ನೋಡೋದಾದ್ರೆ, ನೋಡಿ, ಆಪ್ನ ಮತ ಬ್ಯಾಂಕ್ ಆಗಿದ್ದ ಮಧ್ಯಮ ವರ್ಗಕ್ಕೆ ಬಜೆಟ್ನಲ್ಲಿ ಸುಮಾರು 12 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ನೀಡಿದ್ದು ವೇತನ ಆಯೋಗ ರಚನೆ ವರವಾಗಿದೆ. ಮಹಿಳೆಯರಿಗೆ ಮಾಸಿಕ 2500 ರೂಪಾಯಿ ನೆರವು, ಉಚಿತ ಕೊಡುಗೆಗಳ ಜೊತೆಗೆ ಹಳೆಯ ಉಚಿತ ಸ್ಕೀಮ್ ಮುಂದುವರಿಸುವಂತ ಭರವಸೆ ಮತ ತಂದಿತ್ತು. ಕೇಂದ್ರದಲ್ಲಿ bjp ಇದೆ, ರಾಜ್ಯದಲ್ಲೂ bjp ಗೆದ್ರೆ ಡಬಲ್ ಇಂಜಿನ್ ಸರ್ಕಾರ ಕಮಾಲ್ ಮಾಡಲಿದೆ ಎಂಬ ವಿಶ್ವಾಸ ಜನರಿಗೆ ಮೂಡಿತು. ಕೇಜ್ರಿವಾಲ್ ಹಾಗೂ ಸಂಪುಟದ ವಿರುದ್ಧದ ಭ್ರಷ್ಟಾಚಾರ ಆರೋಪ, ಆಡಳಿತ ವಿರೋಧಿ ಅಲೆ ಬಿಜೆಪಿಗೆ ಮತಗಳ ಫಸಲನ್ನೇ ತಂದುಕೊಟ್ಟಿತು.
Narendra Modi ನಾಯಕತ್ವದಲ್ಲಿ bjp ಕಾರ್ಯಕರ್ತರು ಸಂಘಟಿತರಾಗಿ ಕೆಲಸವನ್ನ ಮಾಡಿದ್ರು, ತಳಮಟ್ಟದ ಜನರನ್ನ ತಲುಪಿಸಿದ್ರು ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ವಿಚಾರ ಆಗಿರುವಂಥದ್ದು. ನೋಡಿ, bjp ಯಾಕೆ ಅಧಿಕಾರಕ್ಕೆ ಬಂತು ಅಂತ ಅಂದ್ರೆ ಈ ಎಲ್ಲ ವಿಚಾರಗಳು ಕೂಡ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಹೋಗಿದ್ದಿದೆಯಲ್ಲ, ಇದು ಬಿಜೆಪಿಗೆ ವರದಾನ ಆಯಿತು. ಹಂಗಿದ್ರೆ ಬಹುಬೇಗ ಜನರ ವಿಶ್ವಾಸವನ್ನ ಗಳಿಸಿ ಜನರ ಜೊತೆಗೆ ಬೆರೆತು aap ಅನ್ನುವಂಥ ಒಂದು ಪಕ್ಷ ಇಷ್ಟು ಬೇಗ ಅಧಿಕಾರ ವಹಿಸ್ಕೊಳ್ಳೋದು ಅಂತಂದ್ರೆ ಅದು ಸುಖ ಸುಮ್ಮನೆ ವಿಚಾರ ಅಲ್ಲ ಅಂತೆಲ್ಲ ಹೇಳ್ತಾ ಇದ್ದಂಥ aap ಎಡವಿದ್ದಲ್ಲಿ ಯಾಕೆ ಇವತ್ತು ಇಷ್ಟರ ಮಟ್ಟಿಗೆ ಸೋಲನ್ನು ಅನುಭವಿಸ್ತು? ಆ ಪಾಯಿಂಟ್ಸನ್ನು ನಾವು ನೋಡೋದಾದ್ರೆ, ಅಂದರೆ ಆಪ್ನ ಈ ಸೋಲಿಗೆ ಕಾರಣವಾದಂಥ ವಿಚಾರಗಳು ಏನು ಅನ್ನೋದನ್ನು ನಾವು ನೋಡೋದಾದ್ರೆ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸ್ಕೊಂಡು ಬಂದ ಸ್ವತಃ ಕೇಜ್ರಿವಾಲ್ ಭ್ರಷ್ಟಾಚಾರ ಹೊತ್ತು ಜೈಲಿಗೆ ಹೋಗಿದ್ದು ಮುಳುವಾಯಿತು. ಭ್ರಷ್ಟಾಚಾರದ ಒಂದು ಆರೋಪ ಹೊತ್ತು ಜೈಲಿಗೆ ಹೋಗ್ತಾರೆ. ಸೊ ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀವಿ ನಾವು, ಬಂದರೆ ಎಲ್ಲವೂ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿರತ್ತೆ ಅಂತ ಹೇಳಿ ಜನರಲ್ಲಿ ವಿಶ್ವಾಸವನ್ನು ಮೂಡಿಸಿ, ಜನರಲ್ಲಿ ಭರವಸೆಯನ್ನು ಮೂಡಿಸಿ ಇವರೇ ಭ್ರಷ್ಟಾಚಾರದಲ್ಲಿ ತಗ್ಲಾಕೊಳ್ತಾರೆ ಅಂತ ಅಂದರೆ ಜನರಿಗೆ ಇವ್ರು ಏನು ವಿಶ್ವಾಸವನ್ನು ಮೂಡಿಸಿದ್ರೋ ಅದಕ್ಕೊಂದು ಪೆಟ್ಟು ಬಿತ್ತು, ಆಘಾತ ಆಯಿತು. ಏನಪ್ಪ ಹಿಂಗೆ ಹೇಳಿ ಅಧಿಕಾರಕ್ಕೆ ಬಂದವರು ಇವರೇ ಇವತ್ತು ಭ್ರಷ್ಟಾಚಾರದ ಆರೋಪವನ್ನು ಹೊತ್ತು ಜೈಲಿಗೆ ಹೋಗಿ ಕೂತ್ರಲ್ಲ, ಜೈಲಿಗೆ ಹೋಗಿ ಕೂತು ಅಲ್ಲಿಂದ ಅಧಿಕಾರ ಮಾಡ್ತಾ ಇದ್ದಾರಲ್ಲ, ಹೆಂಗೆ ಇದು ಅಂತ. ಇದು ಜನರ ಮನಸ್ಸಿನ ಮೇಲೆ ತೀವ್ರ ರೀತಿಯಾದಂಥ ಪರಿಣಾಮ ಬೀರಿದ್ದು ಹೌದು. ಮೇನ್ಲಿ ಆಪ್ಗೆ ಇವತ್ತು ಈ ಪರಿಸ್ಥಿತಿ ಬರೋದಕ್ಕೆ ರೀಸನ್ ಇದು. ಇನ್ನೊಂದು, ಜೈಲಿಗೆ ಹೋದ್ರೂ ರಾಜೀನಾಮೆ ಕೊಡದೆ ಕುರ್ಚಿಗೆ ಅಂಟ್ಕೊಂಡ್ರು, ಹೇಳಿದಂತೆ ಕೇಳುವ ಸಿಎಂ ಮಾಡಿದ್ದು ದುಬಾರಿ ಆಯಿತು. ನಾನಾಗಲೇ ಹೇಳ್ತಾ ಇದ್ದೆ, ಸಿಎಂ ಆಗಿದ್ದವರು ಒಂದು ಕಳಂಕವನ್ನು ಹೊತ್ತು ಜೈಲಿಗೆ ಹೋಗ್ತಾರೆ. ಸ್ವಲ್ಪ ದಿನದಲ್ಲಿ ನಾನು ಆಚೆ ಬರ್ತೀನಿ ಅಂತ ಅದು ಸೆಕೆಂಡ್ರಿ, ಆದರೆ ಪ್ರತಿ ಒಂದು ಸಹಿ ಹಾಕಬೇಕು ಅಂತ ಅಂದ್ರೂ ಜೈಲಿಗೆ ಹೋಗಬೇಕು, ಇವರ ಆ ಪರ್ಮಿಷನ್ ಅಂತ ತಗೋಬೇಕು. ತೀವ್ರ ರೀತಿಯಾದಂಥ ವಿರೋಧ ವ್ಯಕ್ತ ಆದಮೇಲೆ ಕೈಗೊಂಬೆ ಅಂತಾರಲ್ಲ ಹಾಗೆ, ನಾನು ಹೇಳಿದ್ನ ಯಾರು ಕೇಳ್ತಾರೋ ಅವ್ರನ್ನ ಸಿಎಂ ಮಾಡಿಬಿಡೋಣ ಅಂತ ಹಠಕ್ಕೆ ಬಿದ್ದಿದ್ದು. ಅಲ್ಲಿಗೆ ಅಧಿಕಾರದ ವ್ಯಾಮೋಹ ಇವತ್ತು ಈ ಪರಿಸ್ಥಿತಿಯಲ್ಲಿ ಅಧಿಕಾರವನ್ನು ಕಳ್ಕೊಂಡು ಕೂರೋ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ. ಇದು ಎರಡನೆಯ ಕಾರಣ ಆಗಿದ್ದು aap ಸೋಲೋದಕ್ಕೆ. ಇನ್ನು ಮೂರನೇದು, ಮೊದಲ ಅವಧಿಯಲ್ಲಿ ಶಿಕ್ಷಣ ಆರೋಗ್ಯಕ್ಕೆ ಒತ್ತು ನೀಡಿ ಜನಮನ ಗೆದ್ದಿದ್ದ ಕೇಜ್ರಿವಾಲ್ ಎರಡನೇ ಅವಧಿಯಲ್ಲಿ ಅಂತಹ ಯೋಜನೆ ರೂಪಿಸ್ಲಿಲ್ಲ. ಫಸ್ಟ್ ಟರ್ಮಲ್ಲಿ ಸಿಕ್ಕಾಬಟ್ಟೆ ಜೋಶಲ್ಲಿ ಇದ್ರಲ್ಲ, ಹಾಗಾಗಿ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು ಅಥವಾ ಜನರನ್ನ ರೀಚ್ ಮಾಡುವಂಥ ಕೆಲಸಗಳಾಗಿರ್ಬೋದು ಅದನ್ನು ಮಾಡಿದ್ರು. ಸೆಕೆಂಡ್ ಟರ್ಮಲ್ಲಿ ತಲೆ ಕೆಡಿಸ್ಕೊಂಡಿಲ್ಲ, ಏ ಬಿಡು ಹೆಂಗಿದ್ರು ಜನ ನಮ್ಗೆ ಓಟ್ ಹಾಕ್ತಾರೆ, ಆಲ್ರೆಡಿ ನಾವು ಜನಪ್ರಿಯತೆ ಪಡ್ಕೊಂಡಿದ್ದೀವಿ, ನಮ್ಮ ಪಕ್ಷದ ಮೇಲೆ ಒಂದು ವಿಶ್ವಾಸ ಬಂದು ಕೂತಿದೆ, ಹಿಂಗಿರ್ಬೇಕಾದ್ರೆ ಯಾರೂ ಏನು ಮಾಡೋಕ್ಕಾಗಲ್ಲ. ಈ ಅತಿಯಾದ ಆತ್ಮವಿಶ್ವಾಸವೂ ಕೂಡ ಆಪ್ನ ಇವತ್ತಿನ ಈ ಪರಿಸ್ಥಿತಿಗೆ ರೀಸನ್.
ಇನ್ನು ಕೇಂದ್ರ ಉಪರಾಜ್ಯಪಾಲರ ಜೊತೆ ಸಂಘರ್ಷದಿಂದ ದಿನ ದಿನ ಹೆಚ್ಚಾಗ್ತಾನೆ ಹೋಯಿತು. ಆಡಳಿತ ಸ್ತಬ್ಧವಾಗಿದ್ದು ಜನರು ರೇಜಿಗೆ ಹುಟ್ಟಿಸಿತ್ತು. ಪ್ರತಿ ದಿನ ಕಿರಿಕು. ಕೇಂದ್ರದವ್ರಿಗೂ ಇವ್ರಿಗೂ ಆಗಿ ಬರ್ತಾ ಇರಲಿಲ್ಲ, ಉಪರಾಜ್ಯಪಾಲರಿಗೂ ಇವ್ರಿಗೂ ಆಗಿ ಬರ್ತಾ ಇರಲಿಲ್ಲ. ಎಲ್ಲ ವಿಚಾರದಲ್ಲೂ ಸಂಘರ್ಷ, ಸಂಘರ್ಷ, ಸಂಘರ್ಷ. ಇದು ಏನಾಯಿತು ಅಂತಂದರೆ ಅಭಿವೃದ್ಧಿ ಅನ್ನೋದು ಮರೀಚಿಕೆ ಆಗ್ತಾ ಹೋಯಿತು. ನೀವು ಯಾವಾಗ್ಲೂ ಜಗಳ ಮಾಡಿದ್ರಲ್ಲೇ, ಗಲಾಟೆ ಮಾಡೋದ್ರಲ್ಲೇ ಇದ್ದರೆ, ಒಂದು ಅಭಿವೃದ್ಧಿ ಆಗ್ತಿದೆ ಅಂತಂದರೆ ಅದನ್ನು ತಡೆಯೋ ಕೆಲಸವನ್ನು ಇನ್ನುಳಿದವ್ರು ಮಾಡ್ತಾ ಇದ್ರೆ ಅಭಿವೃದ್ಧಿ ಹೆಂಗಾಗತ್ತೆ, ಎಲ್ಲಾಗತ್ತೆ? ಇವ್ರ ಜಗಳಗಳನ್ನು, ಇವ್ರ ಅಸಮಾಧಾನಗಳನ್ನು, ಇವ್ರ ಗಲಾಟೆಗಳನ್ನು, ಇವರ ಒಳ ಪ್ರತಿಷ್ಠೆಗಳನ್ನೇ ನೋಡ್ಕೊಂಡಿರ್ಬೇಕಾದಂಥ ಪರಿಸ್ಥಿತಿ ಜನಕ್ಕೆ ಬಂದಾಗ ಇನ್ನು ಕೆಲಸ ಕಾರ್ಯಗಳಿಗೆಲ್ಲ ಆಗತ್ತೆ. ಈಗ ಮತ್ತೆ ಇವ್ರನ್ನ ಆಯ್ಕೆ ಮಾಡಿದ್ವಿ ಅಂತ ಅಂದರೆ ಮತ್ತೆ ಈ ಜಗಳಗಳಿಗೇನಿತ್ತು, ಇವ್ರ ನಡುವೆ ಅಸಮಾಧಾನಗಳಿಗೇನಿತ್ತು ಅದು ಮತ್ತಷ್ಟು ಹೆಚ್ಚಾಗುತ್ತೆ. ಅದರ ಬದಲು BJPಗೆ ಅಧಿಕಾರ ಕೊಟ್ಟು ಅವ್ರದ್ದೇ ಕೇಂದ್ರ ಆಡಳಿತ ಇದೆ, ಅವರೇ ಎಲ್ಲ ನೋಡ್ಕೊತಾರೆ, ಹಾಗಾಗಿ ಅವ್ರದ್ದೇ ಸರ್ಕಾರ ಬಂದರೆ ಅಲ್ಲಿಗೆ ಎಲ್ಲವೂ ಸರಿ ಹೋಗುತ್ತೆ, ಈ ಕಿರಿಕಿರಿ ಬೇಡವೇ ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದರು ಅಂತ ಕಾಣುತ್ತೆ ಮತದಾರರು. ಇನ್ನು ಐದನೇ ಕಾರಣ ಏನು? ಆಪ್ಗೆ ಈ ಬಾರಿ ಅಧಿಕಾರ ಹಿಡಿಯುವಂಥ ಕನಸು ಭಗ್ನಾಗೋದಕ್ಕೆ ಕಾರಣಕ್ಕೇನು? ವಾಯು ಮಾಲಿನ್ಯ, ರಸ್ತೆ, ನೀರು, ಸಂಚಾರ ದಟ್ಟಣೆ ಅಂತ ಸಮಸ್ಯೆಗಳಿಂದಾಗಿ ಆಡಳಿತ ವಿರೋಧಿ ಅಲೆ ಹೆಚ್ಚುತ್ತಲೇ ಹೋಯಿತು. ಸಮಸ್ಯೆಗಳು ಹೆಚ್ಚಾಯಿತು, ಪರಿಹಾರ ಸಿಗಲಿಲ್ಲ, ಶಾಶ್ವತವಾದಂಥ ಪರಿಹಾರ ಸಿಗಲಿಲ್ಲ. ಅದಕ್ಕೇನೆ ಬೇಡ, ಈ ಬಾರಿ ಬದಲು ಮಾಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದರು. ಇದು ದೆಹಲಿಯ ಚುನಾವಣಾ ರಿಸಲ್ಟ್ನ ಬಗ್ಗೆ ಮತ್ತು ಅಧಿಕಾರಕ್ಕೇರಿದ BJPಗೆ ಏನೆಲ್ಲ ಪ್ಲಸ್ಸು ಏನೆಲ್ಲ ಮೈನಸ್ ಆಪ್ಗಾಯಿತು ಅನ್ನೋದ್ರ ಬಗ್ಗೆ ವಿಶ್ಲೇಷಣೆ.